ಇಲ್ಲಿ ಹೋರಾಟಗಾರರ ವಿಚಾರ ಬಂದಾಗ ಗಿರೀಶ್ ಮಟ್ಟಣ್ಣ ಎಲ್ಲೋದೆ ನೀನು? ಯಾವ ಯಾವ ಎಸ್ ಐ ಟಿಯನ್ನ ಯಾವ ಎಸ್ ಐ ಟಿಯನ್ನ ಇದೇ ಗಿರೀಶ್ ಮಟ್ಟಣ್ಣನ ಮಟ್ಟಣ್ಣ ಹೊಗಳ್ತಾ ಇದ್ದೋ ಅದೇ ಅದೇ ಎಸ್ ಐ ಟಿ ಈಗ ಅರೆಸ್ಟ್ ಮಾಡಕ್ಕೆ ಕಾಯ್ತಾ ಇದ್ದಾರೆ. ಒಳಗಡೆ ಹೋಗೋದು ಇಂಟ್ರಾಗೇಷನ್ಗೆ ನೋಟಿಸ್ ಕೊಟ್ರೆ ಗಿರೀಶ್ ಮಟ್ಟಣ್ಣ ಹೊರಗಡೆ ಬಂದು ನಮ್ ಸಾಹೇಬ್ರು, ನಮ್ ಎಸ್ ಐ ಟಿ, ಓಹೋ ಏನ್ ಗಿರೀಶ ಡಿಪಾರ್ಟ್ಮೆಂಟ್ ಅಟ್ಯಾಚ್ಮೆಂಟ್ ಇನ್ನ ಬಿಟ್ಟಿಲ್ಲ ಅನ್ಸುತ್ತೆ. ಇದು ಹೋರಾಟನಯ್ಯ, ಹೋರಾಟ. ನಾವು ನಾ ನಾವು ಈ ಹೋರಾಟಕ್ಕೆ ಬಂದಿದ್ದು ಧನಂಜಯ ಅನ್ನೋ ಒಬ್ಬ ಖ್ಯಾತ ವಕೀಲ ಈ ಕೇಸನ್ನ ತಗೊಂಡಿದ್ದಾರೆ, ಇದರಲ್ಲಿ ಸತ್ಯ ಇದೆ ಅಂತ ನಂಬಿ ನಾವೆಲ್ಲ ಹೊರಗಡೆ ಬಂದಿದ್ದು. What happened? Where is Dhananjaya? ಭೀಮನ ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು? ಭೀಮನ ಭೀಮನ ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು? ನನಗೆ ವಕೀಲರ ಕೈಯಲ್ಲಿ ಧನಂಜಯ ಬೇರೆ ಬೇರೆ ವಕೀಲರ ಕೈಯಲ್ಲಿ ನಮ್ಮ ಹೆಸರನ್ನ ಎತ್ತಬೇಡಿ ಅಂತ ಬೇರೆ ಬೇರೆ ವಕೀಲರ ಕೈಯಲ್ಲಿ ಧನಂಜಯ ನನಗೆ ಮಾಹಿತಿ ಕೊಡ್ಸಿದ್ರು. ನನ್ನ ಹೆಸರು ಎತ್ತಕ್ ಹೋಗಿಲ್ಲ. But today we had to question where is Dhananjaya? Bhimanna ಯಾಕೆ ಕರ್ಕೊಂಬಂದ್ರು ಅವರು? ಎಲ್ಲಿ ಗಿರೀಶ? ಗಿರೀಶ ಎಲ್ಲೋದ? ಯಾವ ಗಿರೀಶ ಏನೋ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಕೊಂಡು, ಯಾವ ಗಿರೀಶ ಉಸಿ ಬಾಂಬ್ ಇಟ್ಕೊಂಡು ಎಫ್ ಐ ಆರ್ ಮಾಡಿಸ್ಕೊಂಡು, ಯಾವ ಗಿರೀಶ dharmasthalada ಹೋರಾಟಕ್ಕೆ ಮುಂಚೂಣಿಯಲ್ಲಿ ಇದ್ಕೊಂಡು ಎಲ್ಲಿ ಹೋದೆ ಗಿರೀಶ? ಯಾಕೆ ಸತ್ಯ ಹೇಳ್ತಾ ಇಲ್ಲ ಗಿರೀಶ? ಅಲ್ಲಿ ಅಲ್ಲಿ ಘಟನೆಗಳು ನಡೆದಿದೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕು, ಆರೋಪಿಗೆ ಶಿಕ್ಷೆ ಆಗ್ಬೇಕು. ಆದರೆ ಇದರ ಮಧ್ಯದಲ್ಲಿ ನನ್ನ ನಂದು ಕಡ್ಡಿ ಕಡ್ಡಿ ಎಲ್ಲ ಅಲ್ಲಾಡ್ಸ್ಲಿ ಅಂತ ಹೇಳಿ ಹೋರಾಟದ ಹೆಸರಲ್ಲಿ ಮಾರಾಟ ಆಗಿರುವ ಕೆಲವ ಪ್ರಮುಖರ ಮುಖವಾಡವನ್ನ ಕಳಚಬೇಕಾದಂತ ಸಮಯ ಇದೆ. ಹೋರಾಟ ಮಾರಾ ಹೋರಾಟ ಹಳ್ಳಕ್ ಬೀಳುವಂತ ಪರಿಸ್ಥಿತಿ ಬಂದಿದೆ ಕೆಲವರ ಕೆಲ ಕೆಲವರ ನಾಯಕತ್ವದಿಂದ. ಫ್ರಾನ್ಸ್ ಇಂದ ಫಂಡ್ಸ್ ಬಂದಿದೆ, ಜರ್ಮನಿಯಿಂದ ಫಂಡ್ಸ್ ಬಂದಿದೆ, ದುಬೈಯಿಂದ ಫಂಡ್ಸ್ ಬಂದಿದೆ. ಯಾರಿಗ್ ಬಂದಿದೆ ಅದರ ದಾಖಲೆ ಕೊಡ್ತೇವೆ. ಅಲ್ರಿ, ನೀವು ಹೋರಾಟ ಮಾಡಕ್ಕೆ ಹಣ ಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಂಗನ್ಬಿಟ್ಟು ನಾವು ಮಾರಾಟ ಆಗ್ಬಿಟ್ರೆ ಏನ್ ಬೇಕು? ಇದು ಏನೋ ಸತ್ಯದ ಪರವಾಗಿ ಯಾರು ಯಾರು ಹೋರಾಟ ಮಾಡ್ತಾರೆ? ಯಾರನ್ನ ನಂಬೇಕು? ಆರು ಕೋಟಿ ಜನ, ಏಳು ಕೋಟಿ ಜನ ಕನ್ನಡಿಗರು ಯಾರನ್ನ ನಂಬೇಕು? ನಾನು ಧನಂಜಯನ ನಂಬ್ಕೊಂಡ್ ಬಂದಿದ್ದು. ಆದ್ರೆ ಧನಂಜಯನೇ ಧನಂಜಯನೇ ಹೋರಾ
ಅಲ್ಲ, ನಾನು ಧನಂಜಯ ಅವರು ಖ್ಯಾತ ಸುಪ್ರೀಂ ಕೋರ್ಟ್ ವಕೀಲರು ಬಂದ್ರು ಅಂತೇಳಿ ನಾನು ಹೋರಾಟಕ್ಕೆ ಬಂದಿದ್ದು. ಧನಂಜಯ ಅವರು ಒಂದು ಮಟ್ಟದಲ್ಲಿ ತಮ್ಮನ್ನ ತಾವು ಮಾಯ ಆಗ್ಬಿಡ್ತಾರೆ. ಈಗ ಗಿರೀಶ್ ಮಟ್ಟಣ್ಣ ಮಾಯ ಆಗಿದ್ದಾನೆ. ಎಲ್ಲಿ ಹೋದೆ ಗಿರೀಶ ನೀನು? ಗಿರೀಶ, ಎಷ್ಟು ಸತ್ಯ ಇದೆ ನಿಮ್ಮ ನಿಮ್ಮ ಮಾತಿನಲ್ಲಿ? ಪವರ್ ಟಿವಿ ರಾಕೇಶನ್ಗೂ ಗಿರೀಶ್ ಮಟ್ಟಣ್ಣ ನಿಮ್ಗೇನ್ ಸಂಬಂಧ? ಪವರ್ ಟಿವಿ ರಾಕೇಶ ನಿಮ್ಮ ಬಗ್ಗೆ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ, ಸತ್ಯಕ್ಕೆ ಹತ್ತಿರವಾದ ಮಾಹಿತಿಗಳನ್ನ ಮಾತಾಡ್ತಾ ಇದ್ದಾನೆ. ಗಿರೀಶ್ ಅವರೇ, ಎಲ್ಲಿ ಹೋದ್ರಿ? ಮಾಜಿ ಪೊಲೀಸ್ ಪೊಲೀಸ್ ಬುದ್ಧಿಯನ್ನ ಹೋರಾಟದಲ್ಲಿ ತೋರಿಸಬೇಡಿ. ನಿಮ್ಮ ಜೊತೆ ನಿಂತ್ಕೊಂಡು ಒಬ್ಬ ವ್ಯಕ್ತಿಗೆ ಎಫ್ ಐ ಆರ್ ಆಗುತ್ತೆ, ಅವ್ರ ಫೋನ್ ಎತ್ತಲ್ಲ ನೀವು. ಗಿರೀಶ, ನೀ ಎಲ್ಲಿ?